Hi hello friends, welcome to Sri Life Circle. ಸಾಮಾನ್ಯವಾಗಿ ಕೆಲವರಿಗೆ ಟ್ರಾವೆಲ್ ಮಾಡುವಾಗ ವಾಮಿಟ್ ಆಗೋದು, ಹೊಟ್ಟೆ ತೊಳಸೋದು, ತಲೆ ತಿರುಗೋ ರೀತಿ ಇರೋದು, ಇವೆಲ್ಲ ಸಮಸ್ಯೆಗಳು ಇರುತ್ತದೆ. ಇವೆಲ್ಲ ಬೇರೆಯವರ ಜೊತೆ ಹೊರಗಡೆ ಹೋದಾಗ ಮುಜುಗರ ಆಗೋ ರೀತಿನೂ ಮಾಡುತ್ತೆ. ಈ ರೀತಿಯ ಮುಜುಗರ ಟ್ರಾವೆಲಿಂಗ್ನಲ್ಲಿ ಬಾಧೆ ಬೀಳದಂತೆ ಇರಲು ಒಂದು ಮನೆಮದ್ದು ಉಪಯೋಗಿಸಿದರೆ ನಿಮ್ಮ ಟ್ರಿಪ್ನಲ್ಲಿ ಯಾವುದೇ ಟೆನ್ಷನ್ ಇಲ್ಲದೆ ಎಲ್ಲರ ಜೊತೆ ಎಂಜಾಯ್ ಮಾಡಬಹುದು. ಆ ಮನೆಮದ್ದು ಯಾವುದು ಅಂತ ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನನ್ನು ತಪ್ಪದೇ ಪ್ರೆಸ್ ಮಾಡಿ. ಜರ್ನಿ ಟೈಮ್ನಲ್ಲಿ ಬಸ್, ಕಾರ್ ಅಥವಾ ಬೇರೆ ವೆಹಿಕಲ್ಸ್ನಲ್ಲಿ ಹೋಗುವಾಗ ಕೆಲವರಿಗೆ ವಾಮಿಟ್ ಆಗುತ್ತೆ, ಇಲ್ಲ ಅಂದರೆ ಹೊಟ್ಟೆ ತೊಳಸ್ತಾ ಇರೋಂಗೆ ಇರುತ್ತೆ. ಇದಕ್ಕೆ ಮೆಡಿಕಲ್ ಶಾಪ್ಸ್ನಲ್ಲಿ ಮಾತ್ರೆ, ಸಿರಪ್ ಸಿಗುತ್ತೆ. ಆದರೆ ಯಾವಾಗಲೂ ಟ್ರಾವೆಲ್ ಮಾಡುವಾಗ ಈ ಸಮಸ್ಯೆ ಕೆಲವರಿಗೆ ಬೇಜಾರಾಗಿರುತ್ತೆ. ಮೆಡಿಸಿನ್ಗಿಂತ ಮನೆಯಲ್ಲಿ ಸಿಗೋ ಪದಾರ್ಥಗಳಿಂದ ಈ ಸಮಸ್ಯೆಗಳನ್ನು ದೂರ ಮಾಡ್ಕೋಬಹುದು. ಮನೆಯಲ್ಲಿ ಜೀರಿಗೆ ಇದ್ದೇ ಇರುತ್ತೆ. ಒಂದು ಸ್ಪೂನ್ ಜೀರಿಗೆಯನ್ನು ಹುರಿದು ಪೌಡರ್ ಮಾಡಿಕೊಳ್ಳಬೇಕು. ಇದಕ್ಕೆ ಕಾಲು ಟೀ ಸ್ಪೂನ್ ಬ್ಲ್ಯಾಕ್ ಸಾಲ್ಟ್ ಹಾಕಿ ಮಿಕ್ಸ್ ಮಾಡಬೇಕು. ನಂತರ ಒಂದು ಚಿಕ್ಕ ಕಪ್ ತಗೊಂಡು ಅದಕ್ಕೆ ಅರ್ಧ ನಿಂಬೆಹಣ್ಣು ರಸ ಹಿಂಡಿಕೊಳ್ಬೇಕು. ನಿಂಬೆ ರಸಕ್ಕೆ ಮಿಕ್ಸ್ ಮಾಡಿರೋ ಜೀರಿಗೆ, ಬ್ಲ್ಯಾಕ್ ಸಾಲ್ಟ್ ಪೌಡರ್ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದನ್ನು ಕುಡಿಯಬೇಕು. ಈ ಮನೆಮದ್ದು ಟ್ರಾವೆಲ್ ಮಾಡೋಕ್ಕೆ ಅರ್ಧ ಗಂಟೆ ಮುಂಚೆ ತಗೊಂಡ್ರೆ ಸಾಕು, ವಾಂತಿ, ಹೊಟ್ಟೆ ತೊಳಸೋದು ಅಂತ ಸಮಸ್ಯೆಗಳು ಕಾಡಲ್ಲ. ಈ ಮನೆಮದ್ದು ಒಮ್ಮೆ ಟ್ರೈ ಮಾಡಿ, ನಿಮಗೆ ಇದರಿಂದ ಸಮಸ್ಯೆ ದೂರ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ಶೇರ್ ಮಾಡಿ.